ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ಬಿಸಿಲಲ್ಲಿ ಏನಾದರೂ ಸೈಡ್ ಡಿಶ್ ಬೇಕು ಅನಿಸುತ್ತೆ ಅನ್ನ ಸಾರಿನ ಜೊತೆಗೆ. ಹೊಸ ರೀತಿಯಲ್ಲಿ ನಾನು ಅನ್ನ ಸಾರಿನ ಜೊತೆ ಸೈಡ್ ಡಿಶ್ ಆಗಿ, ಇಲ್ಲಾಂದರೆ ಸಾಯಂಕಾಲ ಸ್ನ್ಯಾಕ್ಸ್ ಥರನೂ ಉಪಯೋಗಿಸ್ಕೋಬೋದು ಇದನ್ನು. ಮೊದಲಿಗೆ ನಾನು ಉಪ್ಪಿಟ್ಟು ಮಾಡ್ತೀವಲ್ಲ, ಆ ರವೆನ ಉಪಯೋಗಿಸ್ತಾ ಇದ್ದೀನಿ. ಈ ಚಮಚದಲ್ಲಿ ಒಂದು 3 ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಸ್ವಲ್ಪನೇ ತಗೊತಾ ಇದ್ದೆ, ಚೆಲ್ತೀನಿ ಅಂತಂದೇಳಿ ಆ ರೀತಿ ಆಯ್ತದಷ್ಟೇ. ಓಕೆ, ಇದಕ್ಕೀಗ 3 ಸ್ಪೂನ್ ಆಗೋವಷ್ಟು ರವೆ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿದ್ರಿ ಅಂದರೆ ಬಿಡೋ ಮಾತೇ ಇಲ್ಲ. ನೋಡಿ, ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗೋವಷ್ಟು ಅಚ್ಚ ಖಾರದ ಪುಡಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ತೀರ ಉಪ್ಪು ಉಪ್ಪು ಮಾಡಬೇಡ್ರಿ, ಆಲೂಗಡ್ಡೆ ತುಂಬ ಉಪ್ಪು ಹಿಡಿಯುತ್ತೆ. ಆದರೆ ಉಪ್ಪು ಉಪ್ಪಾಗಂಗೆ ಮಾಡೋದು ಬೇಡ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ರೆ ಮುಗೀತು ಅದಕ್ಕೆ. ಈಗ ನಾನು ಇವೆಲ್ಲವನ್ನು ಮಿಕ್ಸ್ ಮಾಡಿ ಉಪ್ಪು, ಖಾರ, ರವೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ವಿಡಿಯೋ ಹಾಕೋಕ್ಕಾಗ್ತಾನೆ ಇಲ್ಲ, ನಾನು ಟ್ರಿಪ್ ಬಂದುಬಿಡ್ತಾ ಇದೆ. ಓಂ ಶಾಂತಿ ಒಳಗೆ ಫಂಕ್ಷನ್ ನಡೀತಾ ಇದೆ, ಅಲ್ಲಿ ಅಟೆಂಡ್ ಆಗ್ತಾ ಇದ್ದೀವಿ. ಹೀಗಾಗಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ಮಧ್ಯಾಹ್ನ ಮೇಲೆ ಹೋಗೋದಿತ್ತು ಅಂದ್ಕೊಂಡು ಹೇಳಿ ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ನೆಕ್ಸ್ಟ್ ಈಗ ಇದು ರೆಡಿ ಆಯ್ತು. ಇದನ್ನ ಎತ್ತಿಟ್ಬಿಡೋಣ ಆ ಕಡೆಗೆ. ನೆಕ್ಸ್ಟ್ ಏನಪ್ಪ ಮಾಡೋದು ಅಂದರೆ, ಆಲೂಗಡ್ಡೆನ ಸಿಪ್ಪೆನ ಹೆರಿದಿಟ್ಕೊಂಡ್ಬಿಡೋಣ. ಬೇಗ ಬರೋದೇ ಇಲ್ಲ. ಓಕೆ, ನೋಡಿ ಈ ರೀತಿ ಆಲೂಗಡ್ಡೆ ಸಿಪ್ಪೆನ ಹೆರಿದಿಟ್ಕೊಂಡ್ಬಿಡೋಣ. ನೋಡಿ, ಈ ರೀತಿ ಕೆಲವರು ಸಿಪ್ಪೆ ಸಮೇತನೇ ಮಾಡ್ತಾರೆ. ನನಗೆ ಯಾಕೆ ಅದು ಇಷ್ಟ ಆಗಲಿಲ್ಲ, ಅದಕ್ಕೆ ಸಿಪ್ಪೆ ತೆಗೆದು ನಿಮಗೆ ಯಾವ ರೀತಿ ಮಾಡೋದು ಕಟ್ಲೆಟ್ನ ಸುಲಭವಾಗಿ. ಹಾಗೆ ಇದನ್ನು ಮಾಡಿ ಇಟ್ಕೋಬೋದು. ಬೆಳಗ್ಗೆನ ಮಾಡಿದರೆ ಸಾಯಂಕಾಲ ತನಕ ತಿನ್ಬೋದು, ಮರುದಿವಸನೂ ತಿನ್ಬೋದು.
ನೆಕ್ಸ್ಟ್ ಡೇ ಒಂದಿನ ಉಪಯೋಗಿಸ್ಕೋಬೋದು. ಫ್ರಿಜ್ ಇದ್ದರೆ ಬಿಡಿ, ಒಂದು ಬಾಕ್ಸಲ್ಲಿ ಹಾಕಿಟ್ರೆ ಉಪಯೋಗಿಸ್ಕೋಬೋದು, ಚೆನ್ನಾಗಿರುತ್ತೆ. ಹೋಗ್ತಾ ಬರ್ತಾ ಮಕ್ಳ ಕೈಯಲ್ಲಿ ತರಕಾರಿ ತಿನ್ನಲ್ಲ ಅಂತಿರ್ತಾರಲ್ಲ ಮಕ್ಕಳು, ನೋಡಿ ಈ ರೀತಿ ಪೂರ್ತಿ ಬೆಳಗಾಗಂಗೆ ತಗೊಂಡ್ಬಿಡ್ತೀನಿ ನಾನು. ನೋಡಿ ಈ ರೀತಿ ನಾನು ಎರಡಿದ್ರ ಸಿಪ್ಪೆನ ನೀಟಾಗಿ ನೋಡಿ ಎಷ್ಟೊಂದು ಸಿಪ್ಪೆ ಬಂತಲ್ವಾ. ಈಗ ನಾನು ಕಟ್ ಮಾಡೋದು ತೋರಿಸ್ತೀನಿ. ಈಗ ನೋಡಿ, ಚಿಪ್ಸ್ ಕಿನ್ನ ಸ್ವಲ್ಪ ಒಂದು ಅರ್ಧ ಇಂಚು ದಪ್ಪ, ಇದು ಸ್ವಲ್ಪ ದಪ್ಪ ಆಯ್ತು ಅನಿಸುತ್ತೆ, ಇದಕ್ಕಿನ್ನ ಒಂದು ಸ್ವಲ್ಪ ತೆಳ್ಳಗೆ ತೊಗೊಂಡ್ಬಿಡ್ತೀನಿ. ನೋಡಿ ತೋರಿಸ್ತೀನಿ. ಈ ಒಂದು ಸೈಜ್ನಲ್ಲಿ ನೀವೆಲ್ಲವೂ ಪೀಸ್ನ ಕಟ್ ಮಾಡ್ಕೋಬೇಕಾಗತ್ತೆ. ತೀರ ತೆಳ್ಳಗೆ ಬೇಡ, ತೀರ ತೆಳ್ಳಗಾದರೆ ತಿಂದಂಗೆ ಆಗಲ್ಲ, ಆಮೇಲೆ ಗಟ್ಟಿ ಅನಿಸ್ಬಿಡುತ್ತೆ. ಇಷ್ಟೇ ದಪ್ಪ ಇದ್ರೇ ಇದಕ್ಕೊಂದು ಟೇಸ್ಟ್ ಬರೋದು. ಚಿಪ್ಸ್ ಥರ ಕಟ್ ಮಾಡಬೇಡಿ, ಸ್ವಲ್ಪ ದಪ್ಪ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಒಂದೇ ಸಮಕ್ಕೆ ಕಟ್ ಮಾಡಬೇಕು. ನೋಡಿ ಈ ಸೈಜ್ ಆಗಿದೆ ಈಗ. ಈಗ ನಾನು ಇವನ್ನೆಲ್ಲವೂ ಒಂದು ತಟ್ಟೆಯಲ್ಲಿ ಜೋಡಿಸಿಟ್ಕೊಂಡ್ಬಿಡ್ತೀನಿ. ತಗೊಳಪ್ಪ, ಇದನ್ನಲ್ಲಿ ಇದು ಮಾಡಿಬಿಡು, ಕ್ಲೀನ್ ಮಾಡಿ ಮೇಲೆ ನೋಡಿ ಈ ರೀತಿ ತಟ್ಟೆಯಲ್ಲಿ ಜೋಡಿಸ್ಕೊಂಡ್ಬಿಡ್ತೀನಿ ನಾನು. ಅನ್ನ ಸಾರಿನ ಜೊತೆಗೆ ಸೈಡ್ ಡಿಶ್ಶು ಬಹಳ ಅಂದರೆ ಬಹಳ. ಇವತ್ತು ನಾನು ವಿಡಿಯೋ ಹಾಕಿದ ತಕ್ಷಣ ಸಾಯಂಕಾಲ ಮಾಡ್ಕೊಂಬಿಡಿ. ನೋಡಿ ಈ ರೀತಿ ಸಮನಾಗಿ ಜೋಡಿಸ್ಕೊಂಬಿಡೋಣ.
ನಮ್ಮನೆ ಚಿಕ್ಕ ಮಕ್ಳಂತ್ರಕ್ಕೂ ತುಂಬಾ ಇಷ್ಟಪಡ್ತಾರೆ ನೋಡಿ ಇದನ್ನು. ಈ ರೀತಿ ಜೋಡಿಸಿಟ್ಕೊಂಡಾದ್ಮೇಲೆ 1-2 ಸ್ಪೂನ್ ಆಗೋವಷ್ಟು ಗಟ್ಟಿ ಹುಣಸೆ ಹಣ್ಣು ಬೇಕು. ಗೊತ್ತಾಯ್ತಲ್ಲ? ಗಟ್ಟಿ ಹುಣಸೆ ಹುಳಿ, ಗಟ್ಟಿ ಹುಣಸೆ ಹುಳಿನ ನಾವು ಸುತ್ತಲಕ್ಕೂ ಹರಡಿಬಿಡ್ತೀನಿ ನಾನು. ಈ ಒಂದು ಹುಳಿ ಹಾಕೋದ್ರಿಂದ ಹುಳಿ ಹುಳಿ ಖಾರ ಖಾರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಆಮೇಲೆ ಹಬೆಯಲ್ಲಿ ಬೇಯಿಸ್ತೀವಲ್ಲ ಅದು ಚೆನ್ನಾಗಿರುತ್ತೆ. ಈ ರೀತಿ ಹಾಕಿ ನಾನು ಒಂದು 5 ನಿಮಿಷ ಮುಚ್ಚಿಟ್ಬಿಡ್ತೀನಿ ಇದನ್ನು. ಈಗ ಒಲೆ ಮೇಲೆ ಒಂದು ಪಾನ್ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ನೋಡಿ, ಹುಣಸೆ ಹುಳಿಯಲ್ಲಿ ಒಂದು 5 ನಿಮಿಷ ಆಲೂಗಡ್ಡೆ ನೆಂದಿದೆ. ಹಾಗೆ ಇಲ್ಲಿ ರವಾ ಮತ್ತು ಉಪ್ಪು ಖಾರ ಬೆರೆಸಿರ್ತಕ್ಕಂತಹ ರವಾ ರೆಡಿಯಾಗಿದೆ. ಬನ್ನಿ ಈಗ ಯಾವ ರೀತಿ ಮಾಡೋದಂತ ನೋಡ್ಕೊಂಬಂದ್ಬಿಡೋಣ. ನೋಡಿ, ಈಗ ಈ ರೀತಿ ಒಂದನ್ನು ತಗೊಂಡು ಇದರಲ್ಲಿ ಡಿಪ್ ಮಾಡಬೇಕು. ಈ ರೀತಿ ಮಾಡಿ ನೋಡಿ, ಹೀಗೆ ಸುತ್ತಲಕ್ಕೂ ಇಡಬೇಕಾಗತ್ತೆ. ನೋಡಿ, ಈ ರೀತಿ ನಿಮ್ಮದು ಪಾನ್ ದೊಡ್ಡದಿತ್ತು ಅಂದರೆ ಎಲ್ಲವನ್ನು ಇಡಿ. ನಮ್ಮದು ಪಾನ್ ಸಣ್ಣದಿರೋದ್ರಿಂದ ನಾನು ಈ ರೀತಿ ಇಟ್ಟು ಇದನ್ನು ಮುಚ್ಚಬೇಕಾಗತ್ತೆ. ಓಕೆ, ಈಗ ಹಬೆಯಲ್ಲಿ ಬೇಯಲಿ. ನೋಡಿ, ಈಗ ಇವನ್ನ ಒಂದು 5 ನಿಮಿಷ, 3ರಿಂದ 4 ನಿಮಿಷ ಅಂತ ನೀವು ಬೇಯಿಸಲೇಬೇಕಾಗತ್ತೆ ಸಣ್ಣ ಉರಿಯಲ್ಲಿ. ನೋಡಿ, ಈಗ ಉಲ್ಟಾ ಹಾಕಿ ಏನು ಮಾಡಬೇಕಪ್ಪ ಅಂತಂದರೆ 1 ಸ್ಪೂನ ಎಣ್ಣೆನ ಸುತ್ತಲಕ್ಕ ಹಾಕಬೇಕಾಗತ್ತೆ. 1 ಸ್ಪೂನ್ ಎಣ್ಣೆ ಸುತ್ತಲಕ್ಕ ಹಾಕಿ ಮತ್ತೆ ನಾವು ಮುಚ್ಚೋಣ ಇದನ್ನು. ಈಗ ರೆಡಿಯಾಗಿದೆ. ಇವನ್ನ ನಾನು ಒಂದು ಹಾಟ್ ಬಾಕ್ಸಿಗೆ ತಗೊಂಡ್ಬಿಡ್ತೀನಿ, ಯಾಕಂದರೆ ಬಿಸಿ ಬಿಸಿಯಾಗಿರುತ್ತಲ್ವಾ, ಮಕ್ಕಳು ಊಟ ಮಾಡುವಾಗ ಅನ್ನ ಸಾರಿನ ಜೊತೆಗೆ ಸೈಡ್ ಡಿಶ್ ಆಗಿ ಉಪಯೋಗಿಸ್ತಾರೆ. ಹಾಗೆಯೇ ಇವತ್ತು ಸಾಯಂಕಾಲ ಮಂಡಕ್ಕಿ ಜೊತೆಗೇನು ಬೇಕು ಅಂದ್ಕೊಂಡ್ರೆ ಸ್ವಲ್ಪ ಹೆಚ್ಚಿಗೆ ಮಾಡಿದ್ದೀನಿ ನಾನು. ಈಗ ನಾನು ಎರಡನೇ ಸರ್ತಿ ಇಡ್ತಾ ಇದ್ದೀನಿ. ಮೊದಲು ಯಾವ ರೀತಿ ನಾನು ಸ್ವಲ್ಪ ರವೆ ಒಳಗೆ ಎದ್ದಿ ಇದು ಈ ರೀತಿ ಮಾಡ್ಕೊಂಡಿದ್ದನ್ನ ಮಾಡಿದ್ದೀನಿ ನೋಡಿ ಇಲ್ಲಿ. ನಿಮಗೆ ಇದು ಕಟ್ಲೆಟ್ ದೊಡ್ಡದು ಅನಿಸ್ತಿತ್ತು ಅಂತಂದರೆ, ನಿಮ್ಗೆ ಪಾನ್ನಾಗ ಸರಿ ಹೋಗಲ್ಲಪ್ಪ ಇಡಲಿಕ್ಕೆ ಅಂತಂದರೆ, ನೀವು ಇದನ್ನು ಚಿಕ್ಕದಾಗಿ ಬೇಕಿದ್ರೆ ಇದರಲ್ಲೇ ಅರ್ಧ ಮಾಡಿಕೊಂಡು ಮಾಡ್ಬೋದು. ನೋಡಿ, ನಾನಿಲ್ಲಿ ಕೆಲವೊಂದು ತೀರಾ ದೊಡ್ಡದಿದ್ದನ್ನು ಇದು ಈ ರೀತಿ ಅರ್ಧ ಮಾಡ್ಕೊಂಡಿದ್ದೀನಿ. ಓಕೆ, ಈಗ ನೋಡಿ, ಇಟ್ಟಾದಮೇಲೆ 1 ಸ್ಪೂನು ಎಣ್ಣೆ ಹಾಕಿ ನಾನು ಮುಚ್ಚಿಬಿಡ್ತೀನಿ ನೋಡಿ. ಸರ್ವ್ಗೆ ರೆಡಿಯಾದಂತಹ ಅನ್ನ ಸಾರಿನ ಜೊತೆಗೆ ಸೈಡ್ ಡಿಶ್ ಆಗಿ ಸಾಯಂಕಾಲ ಸ್ನ್ಯಾಕ್ಸ್ಗಾಗಿ ರೆಡಿಯಾಗಿರ್ತಕ್ಕಂತಹ ಆಲೂಗಡ್ಡೆ ಕಟ್ಲೆಟ್ ಒಮ್ಮೆ ಮಾಡಿ ಸವಿಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಗಿಸೋದಕ್ಕಿಂತ ಮೊದಲು ಮೊದಲನೇ ಬಾರಿಗೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಬ್ಸ್ಕ್ರೈಬ್ ಆದವರು ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.